ಈ ಒಂದು ದೇವಾಲಯವು ವಿಶಾಲವಾದ ಪ್ರಾಂಗಣದಲ್ಲಿ ವೇದಿಕೆ ಮೇಲೆ, ಅಂದರೆ ಒಂಥರ ಪ್ಲ್ಯಾಟ್ಫಾರ್ಮ್ ಮಾಡಿ ಒಂದು ಹೈಟ್ ಮೇಲೆ ಕಟ್ಟಿರ್ತಕ್ಕಂಥ ಈ ಒಂದು ಮಂದಿರ, ಈ ಒಂದೇ ಮಂದಿರದ ಆ ಪ್ರಾಂಗಣದಲ್ಲಿ
ಇರ್ತಕ್ಕಂಥ ಒಂದು ಮಂದಿರ. ದ್ವಿಕುಟ ಅಂತಂದರೆ
ಒಂದು ಕಡೆ ಪೂರ್ವಕ್ಕೆ ಮುಖ ಮಾಡಿ ಪೂರ್ವಕ್ಕೆ ದಿಕ್ಕಿಗಿರ್ತಕ್ಕಂಥ ಈ ಒಂದು
ಶಿವನ ಲಿಂಗವಿದೆ. ಈ ಒಂದು ಶಿವನ ಲಿಂಗ ಇದು ಪೂರ್ವ ಮುಖ ಇರ್ತಕ್ಕಂಥ ಶಿವಲಿಂಗ. ಈ ಒಂದು ಮಂದಿರದಲ್ಲಿ ಒಂದು ಈ ಒಂದು ಇಲ್ಲಿ ಇರ್ತಕ್ಕಂಥ ಒಂದು ಸೂಕ್ಷ್ಮ ಕಲಾಕೃತಿ ಮತ್ತು ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ನೋಡ್ಬೋದು. ಇಲ್ಲಿ ನೋಡಿ, ಇದು ಗಜಲಕ್ಷ್ಮಿ. ಗಜಲಕ್ಷ್ಮಿಯ ಇದು ಈ ಒಂದು ಫ್ರೇಮ್ ನೋಡಿ.
ಇದನ್ನು ನೋಡಿದರೆ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿರ್ತಕ್ಕಂಥ ಈ ಒಂದು ಇದನ್ನು ನಾವು ವಾಸ್ತುಶಿಲ್ಪವನ್ನು ನೋಡ್ಬೋದು. ಇಲ್ಲಿ ನೋಡಿ, ಇದರಲ್ಲಿ ಇದು ಒಂದು ಕೂಡ ಒಂದು ಏನೋ ಒಂದು ಸ್ಟೀಲ್ ಹೆಂಗೆ ನಮ್ಮದೊಂದು ಸ್ಟೀಲ್ ಒಂದು ರಾಡ್ ಆಕೃತಿ ಬರುತ್ತೆ, ಆ ರೀತಿ ಕೆತ್ತನೆ ಮಾಡಿರ್ತಕ್ಕಂಥ ಈ ಒಂದು ರಿಬ್ಸ್ ಇರ್ತಕ್ಕಂಥದ್ದು ಮತ್ತು ಜೊತೆಗೆ ಆ ಒಂದು ರಿಬ್ಸ್ ಮೇಲೆ ಸೂಕ್ಷ್ಮವಾಗಿರ್ತಕ್ಕಂಥ ಕೆತ್ತನೆ, ಹೂವು ಮತ್ತು ಬಳ್ಳಿಯ ಮತ್ತು ಲತೆಯ ಕೆತ್ತನೆ ಇರ್ತಕ್ಕಂಥ ಈ ಒಂದು ಫ್ರೇಮಿನ ಒಂದು ಭಾಗ, 1 2 3 4 5 6 7, 7 ಭಾಗಗಳು ಇರ್ತಕ್ಕಂಥ 7 ಫ್ರೇಮ್ ಅನ್ನೋದು ಚೌಕಟ್ಟು ಥರ ಇರ್ತಕ್ಕಂಥ ಒಂದು ಇದು. ಇದೊಂದು ಮೇಲೆ ನೋಡಿದ್ರೆ ಏನೋ ಒಂದು ಇದರಿಂದ ನಾವು ಯಾವ ರೀತಿ ಡಿಸೈನ್ ಮಾಡ್ತೀವಿ ಅಂತಂದರೆ, ಒಂದು ಇಲ್ಲಿ ನೋಡಿ ಎಷ್ಟು ಸುಂದರವಾಗಿ ಇರ್ತಕ್ಕಂಥ ಈ ಒಂದು ಕಲಾಕೃತಿಗಳನ್ನು ನೋಡ್ಬೋದು. ಇಲ್ಲಿ ಗಜಲಕ್ಷ್ಮಿ ಮತ್ತು ಜೊತೆಗೆ ಇಲ್ಲಿ ನೋಡಿ ಸಣ್ಣ ಸಣ್ಣ ರಂಧ್ರಗಳನ್ನು, ಇದನ್ನು ಯಾವುದೋ ಸ್ಟೀಲ್ನಲ್ಲಿ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಆ ರೀತಿ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಇದರ ಮೇಲೆ ಎಲ್ಲ ಒಂದು ನಟರಾಜ ಮತ್ತು ಈ ಒಂದು 10 ಅವತಾರಗಳನ್ನು ನನಗನ್ಸಿದ ಇರ್ತಕ್ಕಂಥ ಈ ಒಂದು ಕಲಾಕೃತಿಗಳನ್ನು, ದಶಾವತಾರ, ವಿಷ್ಣುವಿನ ದಶಾವತಾರಗಳನ್ನು ಕಾಣ್ತಕ್ಕಂಥದ್ದು ಆ ಪಕ್ಕ ಮತ್ತು ಈ ಭಾಗದಲ್ಲಿ ಅಂಥ ಒಂದು ಕೆತ್ತನೆಯನ್ನು ನಾವಿಲ್ಲಿ ಈ ಒಂದು ಸೂಕ್ಷ್ಮ ಕಲಾಕೃತಿಯಲ್ಲಿ ಕಾಣ್ಬೋದು. ಮತ್ತು ಸೂರ್ಯ ದೇವಾಲಯ ಈ ಒಂದು ಇದು ಒಂದು ಪಕ್ಷಿ.
ಇಲ್ಲಿ ಒಂದು ಈ ಪಶ್ಚಿಮಕ್ಕೆ ಇರ್ತಕ್ಕಂಥ ಒಂದು ಸೂರ್ಯನ ಕುದುರೆ ಮೇಲೆ ಕೂತಿರ್ತಕ್ಕಂಥ ಚಿತ್ರವನ್ನು ನಾನು ನಿಮಗೆ ನೋಡ್ತೀನಿ. ಇದು ಸೂರ್ಯ ಮಂದಿರ.
ಮೇಲ್ಗಡೆ ನೋಡಿದ್ರೆ ಸೂರ್ಯನನ್ನು ಕಾಣ್ತೀವಿ, ಮತ್ತೆ
ಕೆಳಗಡೆ ಕುದುರೆಗಳು, ಕುದುರೆ ಮೇಲೆ ನಿಂತಿರ್ತಕ್ಕಂಥ ಸೂರ್ಯದೇವನು ಮತ್ತು ಪಕ್ಕದಲ್ಲಿ ಸುಂದರವಾಗಿರ್ತಕ್ಕಂಥ ದೇವಾನು ದೇವತೆಗಳ ಮತ್ತು ನರ್ತಕಿಯರ ಮತ್ತು ಶಿಲಾಬಾಲಿಕೆಯರ ನಾವು ಇಲ್ಲಿ ಒಂದು ಇದು ಆ ಒಂದು ಕೆತ್ತನೆಯನ್ನು ಕಾಣ್ಬೋದು. ಮತ್ತು ಇದು
ಮಾಡಿರ್ತಕ್ಕಂಥ ಈ ಒಂದು ಫ್ರೇಮು, ಇಲ್ಲಿ ಕೂಡ ಗಜಲಕ್ಷ್ಮಿ, ಆನೆ,
ಇಲ್ಲಿ ಯಾವುದೇ ರೀತಿಯ ಇಲ್ಲಿ ಮೂರ್ತಿ ಇಲ್ಲ, ಇದು ಕೇವಲ ಗರ್ಭಗುಡಿ ಇದೆ. ಮತ್ತು ಸೂರ್ಯನ ವಿಗ್ರಹ ಮಾತ್ರ ಈ ಗರ್ಭಗುಡಿಯ ಗರ್ಭದ್ವಾರದ ಮೇಲೆ ಸೂರ್ಯನ ಒಂದು ವಿಗ್ರಹವನ್ನು ನಾವು ಕಾಣ್ಬೋದು. ಮತ್ತು ಜೊತೆಗೆ ಇಲ್ಲಿ ಕೂಡ ಅದೇ ರೀತಿ ಸುಂದರವಾಗಿ ಕೆತ್ತನೆ ಆಗಿರ್ತಕ್ಕಂಥ ಇಲ್ಲಿ ಕೂಡ ಒಂದು ಸ್ಟೀಲ್ ಆಕಾರದಲ್ಲಿ ಇರ್ತಕ್ಕಂಥ ಒಂದು ಇದು, ಮತ್ತು 1 2 5 ಒಂದು ಫ್ರೇಮ್ ಇರ್ತಕ್ಕಂಥ ಈ ಒಂದು ದ್ವಾರ. ಇಲ್ಲಿ ಕೂಡ ಸುಂದರವಾಗಿರ್ತಕ್ಕಂಥ ಕೆತ್ತನೆಗಳನ್ನು ಇಲ್ಲಿ ನೃತ್ಯ ಮಾಡ್ತಕ್ಕಂಥ ಒಂದು ಚಿತ್ರಣಗಳನ್ನು, ಕಲಾಕೃತಿಗಳನ್ನು ನಾವು ಇಲ್ಲಿ ನೋಡ್ಬೋದು.
ಸಂಗೀತಗಾರ.
ಒಳಗಿಂದ ಒಂದು ಮಾಡಲಿ
ಹ್ಞೂ.
ಎಲ್ಲ ಹೇಳೋದು ಹನುಮಂತನ ಎಲ್ಲಿ ಹನುಮಂತ ಇಲ್ಲ ಹನುಮಂತಲ್ಲ
ಪಪ್ಪಾಯ.
ಇಲ್ಲಿ ಶಾಸನಗಳನ್ನು ಇಲ್ಲಿ ಕೂಡ ಈ ಒಂದು ಛಾವಣಿ ಮೇಲೆ ಕೂಡ ಈ ಮಂದಿರದ ಶಾಸನ, ಇಲ್ಲಿ ಒಂದು ಕೂಡ ಶಾಸನ ನಾವು ನೋಡ್ಬೋದು. ಮತ್ತು ಜೊತೆಗೆ ಇಲ್ಲಿ ಕೂಡ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ಇಲ್ಲಿ ಕೂಡ ಚರಕಿ ಆಕಾರದಲ್ಲಿ ಕಟ್ಟಿರ್ತಕ್ಕಂಥ ಈ ಒಂದು ಸುಂದರವಾಗಿರ್ತಕ್ಕಂಥ ಕಂಬಗಳು. ಮತ್ತು ಇಲ್ಲಿ ಎಲ್ಲ ದೇವಾನು ದೇವತೆಗಳ 10 ಲಕ್ಷ ಅಷ್ಟಲಕ್ಷ್ಮಿಯರ ಈ ಒಂದು ಮೂರ್ತಿಗಳನ್ನು ನಾವು ಇಲ್ಲಿ ಒಂದು ವೇದಿಕೆ ಮೇಲೆ ನಾವಿಲ್ಲಿ ಕಾಣ್ಬೋದು. ಈ ಒಂದು ಮೂರ್ತಿಗಳನ್ನು ತೊಳೆದರೆ ಇದನ್ನು ನೀರನ್ನು, ಈ ಒಂದು ಅಭಿಷೇಕದ ನೀರನ್ನು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಈ ಮಂದಿರ ಪ್ರಾಂಗಣದಲ್ಲಿ ನೋಡ್ತೀವಿ. ಶಿವಲಿಂಗ,
ಹ್ಞೂ.
ಎರಡು ಕಲಾಕೃತಿಗಳನ್ನು ನಾವು ಇಲ್ಲಿ ಮತ್ತು ಆ ಕಡೆ ನೋಡ್ತಾ ಇದ್ದೀವಿ. ಒಂದು ಮಂದಿರವನ್ನು ತಮ್ಮ ತಲೆ ಮೇಲೆ ಒಂದು ಬೆನ್ನಿನಲ್ಲಿ ಆಗಿರ್ತಕ್ಕಂಥ ಕಲಾಕೃತಿಯನ್ನು ಈ ಒಂದು ಹೇಗೆ ಆಂಜನೇಯ ಒಂದು ಬೆಟ್ಟವನ್ನು ಎತ್ತಿರ್ತಾನೆ, ಆ ರೀತಿ ಈ ಒಂದು ಗುಡಿಯನ್ನು ತಮ್ಮ ತಲೆ ಮೇಲೆ ಹೊತ್ತಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಕಲಾಕೃತಿ. ಮತ್ತು ಇಲ್ಲಿ ಸಿಂಹಗಳ ಸುಂದರವಾಗಿರ್ತಕ್ಕಂಥ ಮೂರು ಮೂರ್ತಿಗಳನ್ನು ಮತ್ತು ಜೊತೆಗೆ ಇಲ್ಲಿ ಕೂಡ ಒಂದು ಶ್ರೀಕೃಷ್ಣನ ಒಂದು ಮೂರ್ತಿ ಥರನೇ ಕಾಣ್ತಕ್ಕಂಥ ಒಂದು ಬಾಲಕೃಷ್ಣನ ಒಂದು ಇಲ್ಲಿ ಒಂದು ಕೆತ್ತನೆಯನ್ನು ನಾವು ಕಾಣ್ಬೋದು. ಇದೇ ರೀತಿ ಎರಡೂ ಕಡೆ ಇಲ್ಲಿ ಕೂಡ ಅದೇ ರೀತಿಯ ಸುಂದರವಾಗಿರ್ತಕ್ಕಂಥ ಅದ್ಭುತ.